ಏಳು ಪ್ರಕಾಶಿಸು. ಜೆ Sam Jebadurai. ಅಧ್ಯಾಯ ಒಂದು. ಇನ್ನು ಕಾಲವಿಲ್ಲ, ಇನ್ನು ಕಾಲವಿಲ್ಲ. ಕಾಲಗಳು ಉರುಳಿ ಹೋದವು. ಚರಿತ್ರೆಯ ಅಂತ್ಯಕ್ಕೆ ಅದು ಮುಗಿಯುವ ವೇಳೆಯಲ್ಲಿ ನಾವಿದ್ದೇವೆ. ಈ ಪ್ರಪಂಚದಲ್ಲಿ ಹಾದು ಹೋಗುವ ನಾನು ಕಾಲವೆನ್ನುವ ಮರಳಿನ ಹಾದಿಯಲ್ಲಿ ನನ್ನ ಹೆಜ್ಜೆಗಳನ್ನಿಡುತ್ತೇನೆ. ನನ್ನ ಹೆಜ್ಜೆ ಜಾಡನ್ನು ಮಾನವ ಕುಲ ನೋಡುತ್ತಲಿದೆ. ಪರಲೋಕದ ದೇವರು, ಸಾವಿರಾರು ದೇವದೂತರು ಗಮನಿಸುತ್ತಿರುವರು. ನನ್ನ ಹೆಜ್ಜೆ ಜಾಡನ್ನು ಕಾಣುವಂಥ ನನ್ನ ದೇವರು ಅದನ್ನು ಕಂಡು ಆನಂದಿಸುವನೇ? ನನ್ನ ಹೆಜ್ಜೆಗಳನ್ನು ಗಮನಿಸುವ ಜನರಿಗೆ ಅದು ಮಾದರಿಯಾಗಿದೆಯೇ? ಪ್ರಯೋಜನವುಳ್ಳ ಜೀವನ ಮಾಡುತ್ತಿರುವೆಯಾ ಎಂದು ಯೋಚಿಸಬೇಕು. ಇನ್ನು ತಡವಾಗದು. ಸುವಾರ್ತೆ ಬಾಗಿಲುಗಳು ಮುಚ್ಚಲ್ಪಡುವ ಸಮಯ ಬಂದಿದೆ. ಕ್ರಿಸ್ತ ವಿರೋಧಿಯ ರಾಜ್ಯಭಾರ ಸಮೀಪಿಸಿದೆ. ಇನ್ನೆಷ್ಟು ಕಾಲ ಈ ಭೂಮಿಗೆ ಕೊಡಲ್ಪಟ್ಟಿದೆ ಎಂಬುದು ಗೊತ್ತಿಲ್ಲ. ಅದು ತಿಂಗಳುಗಳು, ವಾರಗಳು, ಕೆಲವು ನಿಮಿಷಗಳು ಮಾತ್ರವೋ? ಅದಕ್ಕೆ ಮೊದಲು ಕ್ರಿಸ್ತನಿಗಾಗಿ ನಾನು ಜೀವಿಸಬೇಕು. ಇನ್ನು ಕಾಲವಿಲ್ಲ. ಯೇಸು ಕ್ರಿಸ್ತನು ಸಮಯದ ಅಮೂಲ್ಯತೆಯನ್ನು ಅರಿತು ಪ್ರತಿ ನಿಮಿಷವೂ ಅದನ್ನು ಉಪಯೋಗಿಸುವನಾಗಿದ್ದನು. ನನ್ನನ್ನು ಕಳುಹಿಸಿದಾತನ ಕಾರ್ಯಗಳನ್ನು ನಾವು ಹಗಲಿರುಳುವಾಗಲೇ ನಡೆಸಬೇಕು. ರಾತ್ರಿ ಬರುತ್ತದೆ, ಅದು ಬಂದ ಮೇಲೆ ಯಾರೂ ಕೆಲಸ ಮಾಡಲಾರರು. ಯೋಹಾನ ಒಂಬತ್ತು ನಾಲ್ಕು ಎಂದು ಹೇಳಿದಾತನು ಎಡೆಬಿಡದೆ ಕಾರ್ಯಗತನಾಗಿ ಸೇವೆ ಮಾಡುವುದರಲ್ಲಿ ತಲ್ಲೀನನಾಗಿದ್ದನು. ನಮ್ಮ ಮುಂದೆ ಸುಮಾರು ನಾನೂರು ಕೋಟಿ ಜನರಿದ್ದಾರೆ. ಅವರಲ್ಲಿ ಹೆಚ್ಚು ಮಂದಿ ಏಸು ಕ್ರಿಸ್ತನನ್ನು ಅರಿಯದವರು. ಕತ್ತಲಲ್ಲಿ, ಅಂಧಕಾರದಲ್ಲಿ ಹುಳುಗಳಂತೆ ಮಿಸುಗಾಡುತ್ತಾ ನಿಜವಾದ ದೇವರು ಯಾರು ಎಂದು ತಿಳಿಯಲು ಹಂಬಲಿಸುತ್ತಿದ್ದಾರೆ. ಅವರ ಜವಾಬ್ದಾರಿಕೆ ನಮ್ಮ ಮೇಲಿದೆಯಲ್ಲವೇ? ಅವರನ್ನು ಹೇಗಾದರೂ ಸಂಧಿಸಲೇಬೇಕು. ಕ್ರಿಸ್ತನನ್ನು ಕುರಿತು ಅವರಿಗೆ ತಿಳಿಸಲೇಬೇಕು. ಭಾರತದಲ್ಲಿ ಮಾತ್ರವೇ ಎಂಬತ್ತು ಕೋಟಿ ಜನರಿರುವರು. ಕ್ರಿಸ್ತನನ್ನು ಅರಿಯದಂಥ ಎಪ್ಪತ್ತು ಲಕ್ಷ ಗ್ರಾಮಗಳಿವೆ. ಅವರನ್ನು ಸಂಧಿಸುವ ಮಾರ್ಗ ಯಾವುದು? ಅವರನ್ನು ಕಲ್ವಾರಿಯ ನಾಯಕನ ಬಳಿ ತರುವ ಬಗೆ ಹೇಗೆ? ಕಾಲವಾದರೂ ಉರುಳಿ ಹೋಗುತ್ತಿದೆ. ಇಂದು ನಾವು ಮಾಡುತ್ತಿರುವ ಸುವಾರ್ಥ ಕಾರ್ಯ ಅನೇಕ ವಿಧವಾದ ಸೇವೆಗಳಲ್ಲಿ ಮೂಲಕ ಇಡೀ ಭಾರತವನ್ನು ಕ್ರಿಸ್ತನ ಬರೋಣಕ್ಕೆ ಮೊದಲು ಸಂಧಿಸಲು ಸಾಧ್ಯವೇ ಎಂಬುದು ಒಂದು ಪ್ರಶ್ನೆಯಾಗಿಯೇ ಉಳಿದಿದೆ. ಕ್ರೈಸ್ತರು ಅನೇಕರಲ್ಲಿ ಪ್ರಾರ್ಥನೆ ಜೀವಿತವಿಲ್ಲ. ಬಿದ್ದು ಬಿದ್ದು ಏಳುವ ಸ್ಥಿತಿಯು ಪಾಪಕ್ಕೆ ಗುಲಾಮರಾಗುವ ಸ್ಥಿತಿಯೂ ಆಗಿದೆ. ಇದರಿಂದ ಆತ್ಮವನ್ನು ಸಂಪಾದಿಸಲು ಧೀರತೆಯಿಂದ ಎದ್ದೇಳುವ ಹುಮ್ಮಸ್ಸು ಇಲ್ಲ. ಅಭಿಮಾನದಿಂದ ದುಡಿಯುವುದು ಸಾಧ್ಯವಿಲ್ಲ. ಪವಿತ್ರತೆಯ ಮೇಲೆ ಅಭಿಮಾನವುಳ್ಳವರೇ ಕರ್ತನಿಗಾಗಿ ವೈರಾಗ್ಯದಿಂದಿರಲು ಸಾಧ್ಯ. ಸಾಕ್ಷ್ಯ ಜೀವಿತವನ್ನು ಕಳೆದುಕೊಂಡವರು ಹೇಗೆ ಕರ್ತನಿಗೆ ಸಾಕ್ಷಿಯಾಗಿ ನಿಲ್ಲಬಲ್ಲರು? ತಮ್ಮ ಜೀವಿತದಲ್ಲಿ ಜಯವಿಲ್ಲದವರು ಬೇರೆಯವರನ್ನು ಹೇಗೆ ಜಯದ ಜೀವಿತಕ್ಕೆ ನಡೆಸಲು ಸಾಧ್ಯ? ಹೌದು, ಇಂದಿನ ಈ ಪರಿಸ್ಥಿತಿ ಮಾರ್ಪಡಬೇಕು.
ದೇವರ ಮಕ್ಕಳು ಒಬ್ಬೊಬ್ಬರು ಕರ್ತನಿಗಾಗಿ ಉತ್ಕಟಾಭಿಮಾನವುಳ್ಳವರಾಗಿ ಎದ್ದೇಳಬೇಕು. ಪ್ರತಿಯೊಬ್ಬ ದೇವಸೇವಕರು ಅಗ್ನಿಯ ಜ್ವಾಲೆಯಾಗಿ ಪ್ರಕಾಶಿಸಬೇಕು. ಯೇಸು ಕ್ರಿಸ್ತನು ಹೇಳಿದ್ದನ್ನು ಗಮನಿಸಿ, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನು ಎಂದು ಪ್ರೀತಿಯಿಂದ ಕರೆದನಲ್ಲವೇ? ಮತ್ತಾಯ ನಾಲ್ಕು ಹತ್ತೊಂಬತ್ತು ಮಾತ್ರವೇ ಅಲ್ಲ, ತಂದೆ ನನ್ನನ್ನು ಕಳುಹಿಸಿಕೊಟ್ಟ ಹಾಗೆಯೇ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ, ಯೋಹಾನ ಇಪ್ಪತ್ತು ಇಪ್ಪತ್ತ ಒಂದು ಎಂದು ಹೇಳಿ ನಮ್ಮನ್ನು ಮಿಷನರಿಗಳಾಗಿ ಕಳುಹಿಸಲು ಆತನು ಅಪೇಕ್ಷೆಯಿಂದಿದ್ದಾನೆ. ದೇವ ಮಗುವೆ, ನೀನು ಯಾರೇ ಆಗಿದ್ದರೂ ಸರಿ, ನೀನು ಕೊಯ್ಲು ಮಾಡಬೇಕಾದ ಹೊಲದ ಮಧ್ಯದಲ್ಲಿ ನಿಂತಿದ್ದಿ ಎಂಬುದನ್ನು ಮರೆಯಬೇಡ. ಈ ದಿನಗಳು ಕೊಯ್ಲಿನ ದಿನಗಳು, ಆತ್ಮಗಳನ್ನು ಕಣಜದಲ್ಲಿ ಸೇರಿಸುವ ದಿನಗಳು, ಕರ್ತನಿಗಾಗಿ ಪೂರ್ಣ ಬಲದಿಂದ ದುಡಿಯಬೇಕಾದ ದಿನಗಳು. ರಕ್ಷಣೆ ಹೊಂದಿದ ಪ್ರತಿ ಮನುಷ್ಯರನ್ನು ಹಿಡಿಯುವವರಾಗಿರಬೇಕು. ರಕ್ಷಣೆ ಹೊಂದಿರುವ ಪ್ರತಿಯೊಬ್ಬರು ಆತ್ಮಗಳನ್ನು ಸಂಪಾದಿಸಲೇಬೇಕು. ಅದು ನಮ್ಮ ಮೇಲೆ ಬಿದ್ದ ಭಾರ ಮಾತ್ರವಲ್ಲ, ನಮಗೆ ಕೊಡಲ್ಪಟ್ಟಿರುವ ಮಹಿಮೆಯಾದ ಕರೆಯೂ ಆಗಿದೆ. ದೇವ ಮಗುವೆ, ನಿನ್ನ ಕಣ್ಣುಗಳನ್ನು ತಿರುಗಿಸಿ ನಿನ್ನ ಸುತ್ತಲಿರುವ ಒಣಗಿದ ಎಲುಬುಗಳಂತಿರುವ ಜನರ ಸ್ಥಿತಿಯನ್ನು ನೋಡು. ಸಮಸ್ಯೆಗಳೊಂದಿಗೂ ವ್ಯಾಧಿಗಳೊಂದಿಗೂ ಕಣ್ಣೀರಿನಿಂದಲೂ ಪರಿತಾಪಕ್ಕೊಳಗಾಗಿ ಅಂಗಲಾಚಿ ತತ್ತರಿಸಿಕೊಳ್ಳುವವರನ್ನು ನೋಡು. ಅವರ ಎಲ್ಲ ಸಮಸ್ಯೆಗಳಿಗೆ ಇರುವಂತಹ ಒಂದೇ ಪರಿಹಾರ ಕ್ರಿಸ್ತೇಸು ಮಾತ್ರವೇ ಅಲ್ಲವೇ? ಕುರುಬನಿಲ್ಲದ ಕುರಿಗಳಂತೆ ಪರಿತಪಿಸುವ ಅವರಿಗೆ ಕ್ರಿಸ್ತನೇ ಕುರುಬನಾಗಿದ್ದಾನಲ್ಲವೇ? ಸಮಯಗಳನ್ನು ಲೆಕ್ಕಿಸಿ ನೋಡು, ಪ್ರವಾದನೆಗಳು ನೆರವೇರುತ್ತಿರುವುದನ್ನು ಆಲೋಚಿಸಿ ನೋಡು, ಬರುವಿಕೆಯ ಸೂಚನೆಗಳು ನೆರವೇರುತ್ತಿರುವುದನ್ನು ಸ್ವಲ್ಪ ಗಮನಿಸಿ ನೋಡು. ನಾವು ಎರಡು ಸಾವಿರ ವರ್ಷಗಳೆಡೆಗೆ ತೀವ್ರವಾಗಿ ಧಾವಿಸಿದ್ದೇವೆ. ಆ ದಿನಗಳನ್ನು ಸಮೀಪಿಸಿದಂತೆಲ್ಲ ಸೇವೆಯ ಭಾರವು, ಆತ್ಮದ ಹಂಬಲವು ನಮ್ಮ ಹೃದಯವನ್ನು ತುಂಬಲಿ. ಕೃಪೆಯ ಕಾಲವು ಅಂತ್ಯಗೊಳ್ಳುವ ಸಮಯವಾಗಿದೆ. ಲೆಕ್ಕಿಸಿ ನೋಡು, ಆದಾಮನಿಂದ ಅಬ್ರಹಾಮನವರೆಗೆ ಎರಡು ಸಾವಿರ ವರ್ಷಗಳು, ಅಬ್ರಹಾಮನಿಂದ ಕ್ರಿಸ್ತನವರೆಗೆ ಎರಡು ಸಾವಿರ ವರ್ಷಗಳಾಗಿವೆ. ಕ್ರಿಸ್ತನಿಂದ ನಮ್ಮ ದಿನಗಳವರೆಗೂ ಮತ್ತೆ ಎರಡು ಸಾವಿರ ವರ್ಷಗಳಾಗಿವೆ. ಆದುದರಿಂದ ಒಟ್ಟು ಆರು ಸಾವಿರ ವರ್ಷಗಳು ಮುಗಿಯುವ ಅಂತ್ಯಕ್ಕೆ ಬಂದಿದ್ದೇವೆ. ಕರ್ತನ ದೃಷ್ಟಿಯಲ್ಲಿ ಇದು ಆರು ದಿನಗಳಿಗೆ ಸಮವಾಗಿವೆ. ಏಳನೆಯ ದಿನ ವಿಶ್ರಾಂತಿಯ ದಿನ, ಆತನು ವಿಶ್ರಮಿಸಬೇಕು. ಆ ವಿಶ್ರಾಂತಿಯ ದಿನವು ಇನ್ನು ಬರಲಿರುವ ಸಾವಿರ ವರ್ಷ ರಾಜ್ಯಭಾರವನ್ನು ಸೂಚಿಸುತ್ತದೆ. ಒಳ್ಳೆಯ ಸಮಾರ್ಯನು ಛತ್ರದವನ ಬಳಿ ಎರಡು ಹಣವನ್ನು ಕೊಟ್ಟನು. ಇದನ್ನು ಇಟ್ಟುಕೊಂಡು ಇವನನ್ನು ಆರೈಕೆ ಮಾಡು, ಇದಕ್ಕಿಂತ ಹೆಚ್ಚಾಗಿ ಏನಾದರೂ ವೆಚ್ಚ ಮಾಡಿದರೆ ನಾನು ಹಿಂತಿರುಗಿ ಬಂದಾಗ ನಿನಗೆ ಕೊಡುವೆನು ಎಂದು ಹೇಳಿದನು. ಈ ಎರಡು ಹಣವು ಎರಡು ಸಾವಿರ ವರ್ಷಗಳನ್ನು ಸೂಚಿಸುತ್ತವೆ. ಒಂದು ಹಣ ಒಂದು ದಿನದ ಕೂಲಿ, ಎರಡು ಹಣ ಎರಡು ವರ್ಷದ ಕೂಲಿ. ಈ ಎರಡು ದಿನ ಎರಡು ಹಣ ಎರಡು ಸಾವಿರ ವರ್ಷಗಳಲ್ಲವೇ? ಒಳ್ಳೆ ಸಮರಯನಾದ ಕ್ರಿಸ್ತನು ತಿರುಗಿ ಬರುವನು. ಇಸ್ರೇಲ್ ದೇಶವನ್ನು ನೋಡಿರಿ. ಪ್ರಪಂಚದ ಅಂತ್ಯಕ್ಕೆ ಇಸ್ರೇಲ್ ದೇಶವು ಒಂದು ಸೂಚನೆಯಾಗಿದೆ. ಆ ಅಂಜೂರ ಮರವು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಚಿಗುರಿತು. ಸ್ವತಂತ್ರ ದೇಶವಾಗಿ ಇಂದು ಅದು ಕಾಲೂರಿ ನಿಂತಿದೆ. ಕರ್ತನ ಪ್ರವಾದನ ಗಡಿಯಾರವು ಹನ್ನೆರಡನೇ ಗಂಟೆಯನ್ನು ಸಮೀಪಿಸಿದೆ. ಸಭೆ ಎಂಬ ಕನ್ಯೆಯು ಮದುಮಗನನ್ನು ಎದುರುಗೊಂಡು ಹೋಗಬೇಕಾದ ಸಮಯ ಸಮೀಪವಾಗಿದೆ. ಇನ್ನು ತಾಮಸವಾಗದು. ನಾವು ಇರುವ ಈ ಪ್ರಪಂಚದಂಥ ನಲವತ್ತು ಸಾವಿರ ಪ್ರಪಂಚಗಳನ್ನಾಗಲಿ ನಾಶಗೊಳಿಸುವಷ್ಟು ಅಣುಗುಂಡುಗಳನ್ನು ತಯಾರಿಸಿಟ್ಟಿದೆ. ಅಪೊಸ್ತಲನಾದ ಪೇತ್ರನು ಈಗಿರುವ ಭೂಮಿಯಾಕಾಶಗಳು ಅದೇ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿವೆ. ಆ ದಿನದಲ್ಲಿ ಆಕಾಶ ಮಂಡಲವು ಮಹಾಘೋಷದಿಂದ ಇಲ್ಲದೆ ಹೋಗುವುದು. ಸೂರ್ಯ ಚಂದ್ರ ನಕ್ಷತ್ರಗಳು ಉರಿದು ಲಯವಾಗಿ ಹೋಗುವವು. ಭೂಮಿ ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುವವು. ಎರಡು ಪೇತ್ರ ಮೂರು ಏಳರಿಂದ ಹತ್ತು ವಾಕ್ಯ ಎಂದು ಹೇಳುತ್ತಾನೆ. ಇನ್ನು ತಡವಾಗದು. ದೇವ ಮಗುವೆ, ಎಚ್ಚರಗೊಳ್ಳುವೆಯಾ? ಕರ್ತನಿಗಾಗಿ ಎದ್ದೇಳುವೆಯಾ? ಸಮಯವಿದ್ದರೂ ಇಲ್ಲದಿದ್ದರೂ ಕ್ರಿಸ್ತನಿಗಾಗಿ ಅಭಿಮಾನದಿಂದ ಸೇವೆ ಮಾಡುವೆಯಾ? ಯೇಸು ಅಂದನು, ಇದಲ್ಲದೆ ಪರಲೋಕ ರಾಜ್ಯದ ಈ ಸುವಾರ್ತೆಯು ಸರ್ವಲೋಕದ ಎಲ್ಲ ಜನಾಂಗಗಳಿಗೆ ಸಾಕ್ಷಿಯಾಗಿ ಸಾರಲಾಗುವುದು. ಆಗ ಅಂತ್ಯವು ಬರುವುದು. ಮತ್ತಾಯ ಇಪ್ಪತ್ತ ನಾಲ್ಕು ಹದಿನಾಲ್ಕು. ನೀನು ಕರ್ತನಿಗಾಗಿ ಸಾಕ್ಷಿಯಾಗಿ ನಿಲ್ಲಬೇಕು, ಸಾಕ್ಷಿಯಾಗಿ ಪ್ರಸಂಗಿಸಬೇಕು. ಒಂದು ದಿನಕ್ಕೆ ಒಂದು ಆತ್ಮವನ್ನಾದರೂ ಕ್ರಿಸ್ತನ ಬಳಿ ನಡೆಸಲು ತೀರ್ಮಾನಿಸು. ಸಮಯವಿರುವಾಗಲೆಲ್ಲ ನೀನು ಸಂಧಿಸುವವರ ಬಳಿ ಸುವಾರ್ತೆಯನ್ನು ಹಂಚಿಕೊಳ್ಳಲು ಕಾರ್ಯತತ್ಪರರಾಗು. ಮಾತ್ರವಲ್ಲ, ಪವಿತ್ರಾತ್ಮನ ಬಲವನ್ನು ಹೊಂದಿಕೊ. ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು. ಅಪೊಸ್ತಲ ಕೃತ್ಯ ಒಂದು ಎಂಟು. ದೇವ ಮಗುವೆ, ಕರ್ತನ ಕಣ್ಣುಗಳು ನಿನ್ನನ್ನು ಬಯಕೆಯಿಂದ ಎದುರು ನೋಡುತ್ತಿದೆ. ಕರ್ತನಿಗಾಗಿ ನಿಲ್ಲುವೆಯಾದರೆ ಈಗಲೇ ನಿಲ್ಲು. ನಾಳೆ ದಿನವು ನಿನ್ನದಲ್ಲ, ಮತ್ತೊಂದು ದಿನ ಕೊಡಲ್ಪಡುವುದೇ ಎಂಬುದು ನಿನಗೆ ಗೊತ್ತಿಲ್ಲ. ಆದುದರಿಂದ ಪ್ರಾರ್ಥನೆಯೊಂದಿಗೆ ಸಮಯವನ್ನು ಸಾರ್ಥಕಪಡಿಸಿಕೊ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ.
ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನ ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನ ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.